ದುರ್ಗಾ ಮಾತೆನಾಗ್ಲಿ ನೋಡ್ಬೇಕಂತಂದ್ರೆ ನಾವೇನಿದ್ರು ಉತ್ತರ ಭಾರತಕ್ಕೆ ಹೋಗ್ಬೇಕಾಗುತ್ತೆ. ಒರಿಸ್ಸಾ ಆಗ್ಬೋದು, ಕಲ್ಕತ್ತಾ ಆಗ್ಬೋದು, ಹರಿಯಾಣ ಆಗ್ಬೋದು, ಈ ಥರ ಬೇರೆ ಬೇರೆ ಸ್ಟೇಟ್ಗಳಲ್ಲಿ ಹೆಚ್ಚಿಗಿದೆ. ನಮ್ಮ ಗೌರಿಬಿದನೂರಲ್ಲಿ ಇದು ಬಂದಿರೋದನ್ನು ತುಂಬಾನೇ ನಮಗೆ ಹೆಮ್ಮೆ. ಈ ಥರದ ಸೆಟ್ಗಳು ಇನ್ನೂ ಬೇರೆ ಬೇರೆ ಅಂತ ಸೆಟ್ಗಳು ವರ್ಷ ವರ್ಷನೂ ಬರಲಿ ಅಂತ ಹೇಳ್ಬಿಟ್ಟು ಆಶಿಸ್ತೀವಿ ನಾವು.
ಸಾಕ್ಷಾತ್ ದುರ್ಗಾದೇವಿನೇ ನೋಡ್ದಂಗೆ ಸಂತೋಷ ಆಗುತ್ತೆ. ಇಂಥ ಒಳ್ಳೆ ಕಾರ್ಯಕ್ರಮವನ್ನ ನಮ್ಮ ಗೌರಿಬಿದನೂರಲ್ಲಿ ಮಾಡ್ತಾ ಇರೋದು ನಮ್ಗೆ ತುಂಬಾ ಸಂತೋಷ ಕೊಟ್ಟಿದೆ.
बहुत अच्छी मूर्ति बनाई है। शेरावाली दास जय हो, सच्चे दरबार की जय।
ತುಂಬಾ ಖುಷಿ ಆಗುತ್ತೆ. ಬೇಸಿಕಲಿ ಇದೆಲ್ಲ ಕೋಲ್ಕತ್ತಾಲ್ಲೇ ಮಾಡ್ತಾರೆ, I mean West Bengal ಅಲ್ಲಿ. ಈ ಟ್ರೆಡಿಷನ್ ನಮ್ಗೆ ಇಂಟ್ರೊಡ್ಯೂಸ್ ಮಾಡಿ ತುಂಬಾ ಖುಷಿ ಆಯ್ತು.
ಒಟ್ಟಿನಲ್ಲಿ ನಮ್ಗೆ ಅದೃಷ್ಟ, ಗೌರಿಬಿದನೂರಲ್ಲಿ ಇರೋರ್ಗಂದ್ರೆ ಅದೃಷ್ಟ. ದುರ್ಗಾದೇವಿ ನಮ್ಮನ್ನೆಲ್ಲರನ್ನು ಕಾಪಾಡಲಿ.
ರಾಮಚಂದ್ರ ಅಂತ, ನಾವು ವಕೀಲರು. ಈ ಗೌರಿಬಿದನೂರಿನ ನಾಗರಿಕರಿಗೆ ಒಂದು ತುಂಬ ಒಳ್ಳೆಯ ದಿನ, ಸದಾವಕಾಶ ಅಂತ ಹೇಳ್ಬೋದು. ಈ 2 ವರ್ಷಗಳಿಂದ ಈ ದುರ್ಗಾದೇವಿಯ ಒಂದು ಆಚರಣೆ ಮಾಡ್ತಾ ಇದ್ದಾರೆ. ತುಂಬ ದೂರ ಹೋಗಿ ನೋಡೋಕ್ಕಾಗಲ್ಲ. ಇದೆಲ್ಲ ನಾವು ಮೋಸ್ಟ್ಲಿ ಈ ಬಾಂಬೆ ಆ ಕಡೆ ಎಲ್ಲ ನೋಡ್ತಾ ಇದ್ವಿ. ನಮ್ಮ ಕರ್ನಾಟಕದಲ್ಲಿ ಇದೆಲ್ಲೂ ಇಲ್ಲ. ನಮ್ಮ ಗೌರಿಬಿದನೂರಲ್ಲಿ 2ನೇ ವಾರ್ಷಿಕೋತ್ಸವ ಅದ್ಭುತವಾಗಿ ಮಾಡ್ತಾ ಇದ್ದಾರೆ. ದುರ್ಗಾದೇವಿಯರ ದರ್ಶನ ಮಾಡಿದ ಎಲ್ಲ ಸಮಸ್ತ ಏನು ನಾಗರಿಕರು ಯಾರ್ಯಾರು ಇದರಲ್ಲಿ ಭಾಗವಹಿಸಿ ಇದಕ್ಕೆಲ್ಲ ಶ್ರಮ ವಹಿಸಿದ್ರು ಅವರಿಗೆಲ್ಲ ವಂದನೆಗಳು ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ.
ಅಕ್ಕ, ನಿಮ್ಗೆ ಹೆಂಗ್ ಅನ್ಸ್ತಿದೆ?
ತುಂಬಾ ಚೆನ್ನಾಗಿದೆ. ಇಲ್ಲಿ ಬಂದ ತಕ್ಷಣ ಏನೋ ಒಂಥರ ದೇವಿನೇ ನೋಡ್ದಂಗೆ ಅನಿಸ್ತಾ ಇದೆ. ತುಂಬಾ ಒಳ್ಳೆ ಪಾಸಿಟಿವ್ ಎನರ್ಜಿ ಇದೆ ಇಲ್ಲಿ ಬಂದ ತಕ್ಷಣ.
ತುಂಬಾ ಚೆನ್ನಾಗಿದೆ ದೇವರು ನೋಡೋದಕ್ಕೆ, ನಿಜವಾಗ್ಲೂ ಬಂದಂಗಿದೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ದುರ್ಗಾದೇವಿ ಇಟ್ಟಿರೋದು. ಮತ್ತೆ ಇದು ಆರ್ಚ್ ಚೆನ್ನಾಗಿದೆ, ಶಿವಂದು ಮಾಡಿರೋದು ಈ ಸಲ ಹೊಸದಾಗಿ, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಬೆಂಗಳೂರಿಂದ ಬರ್ತಾ ಇದೀನಿ, ಸಖತ್ತಾಗಿ ಮಾಡಿದ್ದಾರೆ. ಅಲ್ಲಿ ನಾನು ಎಲ್ಲೂ ನೋಡಿಲ್ಲ ಬೆಂಗಳೂರಲ್ಲಿ ಇಂಥ ದೇವಿನ ಮಾಡಿರೋದು, ನಾನು ಎಲ್ಲೂ ಹೋಗಿ ನೋಡಿಲ್ಲ. ಸೊ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಸಖತ್ತಾಗಿ.
ಲಿಂಗ ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿದೆ. ನೋಡೋದಕ್ಕೆ ಎರಡು ಕಣ್ಣು ಸಾಲ್ತಾ ಇಲ್ಲ. ದುರ್ಗಾ ಪರಮೇಶ್ವರಿ ಅಂತೂ ಕಣ್ಣು ತುಂಬಿ ಬರ್ತಿದ್ದಾಳೆ. ಆಕೆ ಆಶೀರ್ವಾದ ಎಲ್ಲರಿಗೂ ಸಿಗ್ಲಿ ಅಂತ ಹಾರೈಸ್ತೀವಿ. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಎಲ್ಲೂ ಇಲ್ಲ, ಗೌರಿಬಿದನೂರಲ್ಲೇ ಹೋದ ವರ್ಷನೂ ಈ ವರ್ಷನೂ ಇಲ್ಲಿ ದುರ್ಗಾ ಪರಮೇಶ್ವರನ ಪ್ರತಿಷ್ಠಾಪನೆ ಮಾಡಿರುವಂತದ್ದು. ಗಣೇಶ ಆಕ್ಚುಲಿ ಎಲ್ಲ ಕಡೆ ಮಾಡ್ತಾರೆ, ದುರ್ಗಾ ಪ್ರತಿಷ್ಠಾಪನೆ ಮಾಡೋದು ತುಂಬಾ ಕಡಿಮೆ. ತುಂಬಾ ಚೆನ್ನಾಗಿದೆ.
ಇಲ್ಲಿ ಬಂದಿದ್ವಿ, ರಜಾಗೋಸ್ಕರ ಬಂದಿದ್ದೀವಿ ಇಲ್ಲಿಗೆ ತವ್ರ ಮನೆಗೆ. ಇಲ್ಲಿ ಬಂದು ನೋಡಿದ್ಮೇಲೆ, ಅಮ್ಮನವ್ರಂತೂ ನೋಡಿದ್ಮೇಲೆ ಬಹಳ ಸಂತೋಷ ಆಯ್ತು. ಇಷ್ಟು ವೈಭವವಾಗಿ ನಮ್ಮೂರಲ್ಲಿ ಈ ತರ ಮಾಡ್ತಾರೆ ಅಂತಂದ್ರೆ ಇದಕ್ಕಿಂತಲೂ ಸೌಭಾಗ್ಯ ಇನ್ನೇನ್ ಬೇಕು. ಪ್ರತಿಯೊಬ್ರು ಎಲ್ಲ ಊರಿಂದಲೂ ಬಂದು ಖಂಡಿತವಾಗಿ ಅಮ್ಮನವ್ರ ದರ್ಶನ ಮಾಡ್ಬೇಕು ಅಂತಂದ್ಬಿಟ್ಟು ಕಳಿಕಳಿಯಾಗಿ ಎಲ್ಲರನ್ನೂ ಕೇಳ್ಕೊಳ ವೈಭವವಾಗಿದೆ. ನಮ್ಮ ಗೌರಿಬಿದನೂರ್ಗೆ ಒಂದು ದೊಡ್ಡ ಹೆಮ್ಮೆ. ಈ ತಾಲೂಕ್ ಲೆವೆಲಲ್ಲಿ ಇಷ್ಟು ವೈಭವ ಮಾಡಿದ್ದಾರೆ ಅಂತಂದ್ರೆ ಆ ದೇವಿ ಕೃಪೆ ಇಲ್ಲದೆ ಖಂಡಿತ ಮಾಡಕ್ ಸಾಧ್ಯ ಇಲ್ಲ. ಪ್ರತಿಯೊಬ್ರು ಅಮ್ಮನವ್ರ ದರ್ಶನ ಮಾಡ್ಬೇಕು ಅಂತ ಕಳಕಳಿಯಾಗಿ ಕೇಳ್ಕೊಳ್ತೀನಿ.
ಚೆನ್ನಾಗಿದೆ ನಿಜವಾಗ್ಲೂ. ದೇವರು ಈ ಹುಡುಗರಿಗೆ ಸ್ಟ್ರೆಂತ್ ಕೊಟ್ಟು ಪ್ರತಿ ವರ್ಷ ಇನ್ನೂ ಹೆಚ್ಚೆಚ್ಚು ಮಾಡಂಗ ಆಶೀರ್ವಾದ ಮಾಡ್ಲಿ.
ಶಿವಲಿಂಗದ ಬಗ್ಗೆ ಹೆಂಗ ಅನ್ಸುತ್ತೆ?
51 ಅಡಿ ಶಿವಲಿಂಗ ನೋಡಿದ್ರೇನೆ ಖುಷಿ ಆಗುತ್ತೆ. ದೇವ್ರ ದರ್ಶನ ಇಲ್ಲೇ ಲಿಂಗದಿಂದಾನೇ ಶುರುವಾಗತ್ತೆ, ಪ್ರಾರಂಭ ಆಗದಂಗಾಗತ್ತೆ. Thank you.
ಲಿಂಗ ಇದೆ, ತುಂಬಾ ಚೆನ್ನಾಗಿದೆ. ಅಲಂಕಾರನೂ ತುಂಬಾ ಚೆನ್ನಾಗಿದೆ, ನೋಡಕ್ ತುಂಬಾ ಖುಷಿ ಅನ್ಸುತ್ತೆ.
ಯಾಕಂದ್ರೆ ಲಾಸ್ಟ್ ಇಯರ್ ಇಯರ್ ಬರ್ತಾನೆ ಇದೀವಿ ನಾವು. ಚೆನ್ನಾಗಿದೆ.
ನಮಸ್ಕಾರ. ಓಂ ವಕ್ರತುಂಡಂಗ ಮಹಾಕಾಯಂ ಸೂರ್ಯಕೋಟಿ ಸಮಪ್ರಭಂ ನಿರ್ವಿಘ್ನಂ ಕುರು ಮೇ ದೇವಂ ಸರ್ವಕಾರ್ಯೇಷು ಮಾಧವಂ. ನಮಸ್ಕಾರಂ. ನಾನು ಇವಾಗ ಇದು ಚಾಮುಂಡೇಶ್ವರಿ ದೇವಿ ಪೀಠದಲ್ಲಿ ಇದ್ದೀನಿ. ಫಸ್ಟ್ ತುಂಬ thanks Chamundeshwari ಎಲ್ಲ ಸದಸ್ಯಗಳು. ತುಂಬ ಬಿಗ್ ಬಜೆಟಲ್ಲಿ ಇದು ದುರ್ಗಾ ಪೂಜಾ ಸ್ಟಾರ್ಟ್ ಮಾಡಿದ್ರಂತೆ. ಇದು 2 ವರ್ಷ ಆಯ್ತು, ಸ್ಟಾರ್ಟ್ ಆಗಿ 2 ವರ್ಷ ಆಯಿತು. ಫಸ್ಟ್ ಇದು thanks ಯಾಕೆ ಹೇಳ್ಬೇಕಂದ್ರೆ, ನಾನು ಬಂದಿದ್ದೀನಿ, ಎಲ್ಲರಿಗೆ ಗೊತ್ತಾಗುತ್ತೆ, ಜಗನ್ನಾಥ್ ಪುರಿಯಿಂದ ಒಡಿಸ್ಸಾ, ಒಡಿಸ್ಸಾಯಿಂದ ಬಂದ್ಬಿಟ್ಟು ನಾನು ಎಲ್ಲೇ ಮಾಡ್ತಾ ಇದ್ದೀನಿ. ಈ ಪೂಜಾ ಮಾಡಬೇಕು ಇಷ್ಟು ಈಜಿ ಇಲ್ಲ. ಅದಕ್ಕೇನೆ ಫಸ್ಟ್ನೇ ಹೇಳಿದ್ದೀನಿ, ತುಂಬ ಥ್ಯಾಂಕ್ಸ್ಗಳು ಇದು ಚಾಮುಂಡೇಶ್ವರಿ ದೇವಿ ಪೀಠಲ್ಲಿ ಎಲ್ಲ ಸದಸ್ಯಗಳಿಗೆ.